ತನ್ನ ಮಗನನ್ನ ಶಾಲೆಗೆ ಸೇರಿಸಬೇಕು, ಶಿಕ್ಷಣವನ್ನ ಕೊಡಿಸಬೇಕು ಅನ್ನುವಂತಹ ಹಂಬಲವುಳ್ಳ ತಾಯಿ ಮಗನನ್ನ ಕರೆದುಕೊಂಡು ಶಾಲೆಗೆ ಹೋಗ್ತಾಳೆ. ಅಲ್ಲಿ ಮಗುವಿನ ಸಾಮರ್ಥ್ಯ ಪರೀಕ್ಷೆ ನಡೀತದೆ. ಆದರೆ ಆ ಪರೀಕ್ಷೆಯಲ್ಲಿ ಮಗು ಯಾವುದಕ್ಕೂ ಉತ್ತರಿಸದೇ ಇದ್ದಾಗ ಶಿಕ್ಷಕರು ಆತನನ್ನ ತಿರಸ್ಕರಿಸ್ತಾರೆ. ತನ್ನ ಮಗುವಿಗೆ ಸ್ವಲ್ಪ ಕಿವುಡುತನ ಇದೆ, ದಯವಿಟ್ಟು ಶಾಲೆಯ ಶಿಕ್ಷಣವನ್ನ ಕೊಡಿಸಿ ಎಂದು ತಾಯಿ ಪರಿಪರಿಯಾಗಿ ಬೇಡಿಕೊಳ್ತಾಳೆ. ಆದರೆ ಶಿಕ್ಷಕರು ಸಾಧ್ಯವೇ ಇಲ್ಲ ಎಂದಾಗ ತನ್ನ ಮಗನನ್ನ ಜಗತ್ತಿನ ದೊಡ್ಡ ವಿಜ್ಞಾನಿಯಾಗಿ ಮಾಡುತ್ತೇನೆ ಎಂದು ಪ್ರತಿಜ್ಞೆಯನ್ನ ಮಾಡಿ ಅಲ್ಲಿಂದ ಹೊರಬರ್ತಾಳೆ. ಮನೆಯಲ್ಲಿಯೇ ಪಾಠ ಪ್ರವಚನಗಳು ಆರಂಭ ಆಗ್ತವೆ. ಶಿಕ್ಷಕರು ಮನೆಗೆ ಬಂದು ಶಿಕ್ಷಣವನ್ನ ಕೂಡ ಕೊಡಿಸ್ತಾರೆ. ಜೊತೆಗೆ ತನ್ನ ಮಗನಿಗೆ ವಿಜ್ಞಾನದಲ್ಲಿ ಅತೀವವಾದ ಆಸಕ್ತಿ ಇರೋದನ್ನ ಗಮನಿಸಿದಂತಹ ತಾಯಿ ಮನೆಯಲ್ಲಿಯೇ ಒಂದು ಪ್ರಯೋಗಶಾಲೆಯನ್ನು ಕೂಡ ತೆರೀತಾಳೆ. ಮುಂದಕ್ಕೆ ಆತನಿಗೆ ಆ ಪ್ರಯೋಗಶಾಲೆ ಸಾಲದಾದಾಗ ತನ್ನದೇ ಆದಂತಹ ಒಂದು ಪ್ರಯೋಗಶಾಲೆಯನ್ನು ಕೂಡ ತೆರೀತಾನೆ. ಹಲವಾರು ಯಂತ್ರಗಳನ್ನ ಶೋಧಿಸ್ತಾನೆ. ಜೊತೆಗೆ ನೊಬೆಲ್ ಪ್ರಶಸ್ತಿಯನ್ನ ಕೂಡ ಪಡಿತಾನೆ. ಕಿವುಡುತನದಿಂದ, ಶಾಲೆಯ ಶಿಕ್ಷಣದಿಂದ ವಂಚಿತನಾಗಿ ನೊಬೆಲ್ ಪುರಸ್ಕಾರವನ್ನ ಪಡೆಯುವಷ್ಟರ ಮಟ್ಟಿಗೆ ಸಾಧನೆಯನ್ನು ಮಾಡಿದ ಆತ ಬೇರೆ ಯಾರೂ ಅಲ್ಲ, ಥಾಮಸ್ ಆಲ್ವಾ ಎಡಿಸನ್. ಸ್ನೇಹಿತರೆ, ನಮ್ಮಲ್ಲಿ ಏನೋ ಒಂದು ಹಠ ಇದ್ದಾಗ, ಛಲ ಇದ್ದಾಗ, ಅಥವಾ ನಾನು ಹೀಗೇ ಆಗಬೇಕು ಅನ್ನುವಂತಹ ದೃಢ ಸಂಕಲ್ಪ ಇದ್ದಾಗ ನಮ್ಮ ದೈಹಿಕ ನ್ಯೂನ್ಯತೆಗಳು, ದುರ್ಬಲತೆಗಳು ಕೇವಲ ಒಂದು ನೆಪ ಮಾತ್ರ ಅಲ್ವಾ? ಹಾಗಾಗಿ ನನ್ನ ಹತ್ರ ಹಲವಾರು ಕೊರತೆಗಳಿವೆ ಅನ್ನೋದನ್ನ ಚಿಂತಿಸುವುದನ್ನ ಬಿಟ್ಟು ನನ್ನ ಹತ್ರ ಇರುವ ಸಾಮರ್ಥ್ಯವನ್ನ ಹೇಗೆ ಮುನ್ನಡೆಸಬೇಕು ಅನ್ನೋದನ್ನ ಚಿಂತಿಸೋಣ. ಪ್ರೀತಿಸುವ ಮನಸ್ಸುಗಳಿಗೆ ಪ್ರೀತಿ ನಮಸ್ಕಾರ.